ನೋಡ್ರಿ, ಬೆಳಿಗ್ಗೆ ಬೆಳಿಗ್ಗೆ ಎದ್ದೀಗ ಬಿಸಿಲು ಭಾರಿ ಐತ್ರಿಪ್ಪ, ಚುರು ಚುರು ಅನ್ನಂಗೆ ಬಿಸಿಲು ಐತಿ. ಬಿಸಿಲಿನ ಜೊತೆಗೆ ಈಗ ಮೂಡ್ಗಾಳಿ ಸ್ಟಾರ್ಟ್ ಆಗೈತಿ. ಇಲ್ಲಿ ಟ್ರೈನ್ ಅಂತ ಅಡ್ಡಾಡ್ತಾವ್ರಿಪ್ಪ, ಸಿಕ್ಕಾಪಟ್ಟೆ ಟ್ರೈನ್ ಬಿಡ್ರಿ ಇಲ್ಲಿ. ನೋಡೋಣ ತಡ್ರಿ, ಈಗ ಯಾವ್ದೋ ಬರತೈತಿ, ಮಾಲ್ ಗಾಡಿ ಐತೋ ಪ್ಯಾಸೆಂಜರ್ ಗಾಡಿ ಐತೋ ಗೊತ್ತಿಲ್ಲ. ಈ ಟ್ರೈನ್ ಒಂದು ನಮೂನಿ ಬ್ಯಾರೆನೇ ಐತ್ರಿಪ್ಪ, ಅದ್ರ ಡೋರ್ದಕ್ಕೆ ಡಬಲ್ ಅದಾವು. ಖಾಲಿ ಟ್ರೈನ್ ಪೂರ, ಟ್ರೈನ್ ಪೂರ ಖಾಲಿ ಐತ್ರಿ. ಯಾವ ಊರಿಗೆ ಹೊಂಟೈತು ಏನೋ, ಯಾವ ಊರಿಂತ ಸ್ಟಾರ್ಟ್ ಆಕೈತು ಜರ್ನಿ ಗೊತ್ತಿಲ್ಲ. ಬರ್ರಿ ನೋಡೋಣ, ಸುಮನ್ ನಾಷ್ಟಾಕ್ಕೆ ಏನು ಮಾಡಾಕತ್ತಾಳೋ ಏನು. ನಾಷ್ಟಾ ಏನೋ ಸ್ಪೆಷಲ್ ಏನ?
ಏನಿಲ್ಲಪ್ಪ, ರೊಟ್ಟಿ ಮಾಡತ್ತೀನಿ.
ರೊಟ್ಟಿನ ಮಾಡಾಕತ್ತಿ ಬೆಳಿಗ್ಗೆ ಬೆಳಿಗ್ಗೆ ಎದ್ದೆ? ಬೆಸ್ಟ್ ತಗೋ ಅದು. ಬೆಳಗ್ಗೆ ಉಪ್ಪಿಟ್ಟು ತಿನ್ನೋದು, ಅವಲಕ್ಕಿ ತಿನ್ನೋದು ಅವೆಲ್ಲ ಏನು ಸರಿ ಅನ್ಸಂಗಿಲ್ಲ. ನೀ ಏನು ಮಾಡತ್ತಿಲ್ಲ ನಾಷ್ಟ ಈಗ? ನಾಷ್ಟ ಅಂತ ನೋಡು, ರೊಟ್ಟಿ ಅದು ಭಾರಿ ಭಾರಿನೂ ಆಕೈತಿ, ಹೆಲ್ತಿನೂ ಆಕೈತಿ.
ರೊಟ್ಟಿ, ಚೌಳಿಕಾಯಿ ಪಲ್ಯ, ಅನ್ನ, ಸಾರು.
ಹಂಗ ನೀ ರೊಟ್ಟಿ ಮಾಡಾಯ್ತಂದ್ರೆ ಪಲ್ಯ ರೆಡಿ ಐತಿ ಈಗ. ನೋಡ್ರಿ, ನಮ್ಮ ಮನ್ಯಾಗ ಬೆಳಿಗ್ಗೆ ಬೆಳಿಗ್ಗೆ ಎದ್ದು ಇದು ಅನ್ನ.
ತೊಳಗೈತೆ ಪಲ್ಯ ಅದು.
ತಳಗೈತನ ಪಲ್ಯ? ಬಿಡಿ, ಎಬ್ಸಾಕ್ ಬರಂಗಿಲ್ಲ ನನಗೆ ಅದು ಕರೆಕ್ಟಾಗಿ. ಈಗ ಬರ್ತೈತೆ ನೋಡಿ. ವಾವ್, ಚೌಳಿಕಾಯಿ ಪಲ್ಯ ನೋಡ್ರಿ. ಬಿಲ್ಡಿಂಗಿನ ಪರದೆ ಡ್ಯಾಮೇಜ್ ಆಗಿದ್ದು ರೀ. ಸೊ ಇಲ್ಲಿ ಮಾಲ್ ಕಲಿಸಿ ಎಲ್ಲ ಕೆಲಸ ಮಾಡ್ಯಾರ. ಇವ್ರಿಗೆ ಕೆಲಸ ಮಾಡಿ ಹೋದ್ಮ್ಯಾಗ ಐತಲ್ರಿ, ಎಲ್ಲ ಧೂಳು ಧೂಳು ಆಗ್ಬಿಟ್ಟೈತ್ರಿಪ್ಪ. ಇಲ್ಲಿ ನೋಡ್ರಿ, ಈಗ ಏನಿದೆ ಕದ ಮಸ್ತ್ ಮಿಂಚಾತೈತಲ್ಲ, ಫುಲ್ ಚೊಕ್ಕ ಆಗೈತೆ ನೋಡಿ ಈಗ. ಇಲ್ಲೇ ಅಂತಲ್ಲ, ಎಲ್ಲೇ ಯಾರ್ದ ಮನ್ಯಾಗ ಕೆಲಸ ಮಾಡಲಿ, ಇದು ಧೂಳು ಆಗೋದು ಅದು. ಧೂಳು ಆದ್ಮ್ಯಾಗ ಅದು ನಾವೆಲ್ಲ ಚಂದಾಗಿ ಒರ್ಸ್ಕೊಂಡ್ರೆ ನೀಟ್ ಆಕೈತಿ. ಇದಕ್ಕೆ ಏನಾಗೈತಿ ಗುಲಾಬಿನ ಗಿಡಕ್ಕೆ?
ಏನೈತೆ ಅಂದೆ.
ಮೊನ್ನೊಬ್ರು ಕಮೆಂಟ್ ಮಾಡಿದ್ರಲ್ಲ, ಸಗಣಿ ಹಾಕ್ರಿ ಅಂತೇಳಿ.
ಹಚ್ಚಬೇಕು ಸಗಣಿ.
ಹೌದಲ್ಲ? ನೋಡೋಣ ತಡಿ, ಸಗಣಿ ಹಾಕಿ ನೋಡೋಣ್ರಿ ಇದಕ್ಕೆ. ಇದು ಫಸ್ಟ್ ಐತಲ್ರಿ, ತಂದಾಗ ಒಂದು ಹೂ ಆಗಿದ್ದಿಲ್ಲ, ಆಮ್ಯಾಗ ಒಂದು ಹೂ ಆತ. ಒಂದು ಹೂ ಆದ್ಮ್ಯಾಗ ಮತ್ತೆ ಇದ್ರಾಗ ಹೂನ ಬಿಡಾಕತ್ತಿಲ್ರಿಪ್ಪ ಇದು.
ಅಯ್ಯಯ್ಯ, ಸಗಣಿ ಹಾಕ್ತಾರ?
ಹ್ಞೂ, ಮತ್ತೆ ಸಗಣಿ ಹಾಕಿದ್ರೆ ತಮ್ಮನ್ನ ಗಿಡಕ್ಕೆ ಎನರ್ಜಿ ಬರ್ತೈತಿ.
ಹಂಗೆ ಮಾತಾಡ್ಬಾರ್ದು ಪಪ್ಪ.
ಏನು ಮಾತಾಡಬಾರ್ದ? ಸಗಣಿ ಹಾಕಿದ್ರೆ ಗಿಡಕ್ಕೆ ಎನರ್ಜಿ ಬರ್ತೈತಿ, ಗಿಡ ಹೂ ಬಿಡ್ತೈತಿ, ಚೆಂದಾಗಿ ಬೆಳಿತೈತಿ.
ಹೌದೇ?
ಹ್ಞೂ.
ನಾ ಅನ್ಕೊಂಡೇ ಇದ್ದಿದ್ದಿಲ್ಲ.
ಅನ್ಕೊಂಡಿದ್ದಿಲ್ಲ ನೀನು?
ಹ್ಮ್.
ನೀ ಯಾಕೆ ಅನ್ಕೊಂತಿ ಸುಮ್ಮನೆ? ಯಾಕ ಅವತ್ತು ಕಾಗಿ ಗುಬ್ಬಿ ಎಲ್ಲ ಸೂಟಿ ಮಾಡಿರ್ಬೇಕು ನೋಡು.
ಈಗ ಎರಡನೇ ಟ್ರಿಪ್ ಅದು ಮತ್ತೆ.
ಸೆಕೆಂಡ್ ಟ್ರಿಪ್ಪನ ಇದೆ? ಹ್ಞೂ ಹ್ಞೂ ಸಂಜೆ ಟ್ರಿಪ್ ಏನ ಇದೆ?
ಸಂಜೆ ಟ್ರಿಪ್ ಅದ. ಮುಂಜಾನೆ ಟ್ರಿಪ್ ಎಲ್ಲ ಖಾಲಿ ಮಾಡಿದ್ದು.
ಖಾಲಿ ಮಾಡೋದಂಗೆ ಆತ ಹಂಗಂದ್ರೆ. ನೋಡ್ರಿ, ಇದು ಬಟ್ಲ ಇಟ್ಟಿಟ್ಟು ಬಿಸಿಲಿಗೆ ಐತಲ್ರಿ, ಒಂದು ಬಟ್ಲ ಹೋಗೈತಿ ಈಗ ಒಡೆದು. ಆಮ್ಯಾಗ ಮತ್ತೊಂದು ಬಟ್ಲ ಹಾಕಿಟ್ಟೇವಿ ಇಲ್ಲಿ. ಇದು ಯಾಕ್ರಿಪ್ಪ ಅಂತ ಹೇಳಿದ್ರೆ ಕಾಗವ್ವ ಗುಬ್ಬವ್ವ ಇಲ್ಲಿ ಭಾಳ ಬರ್ತಾವ್ರಿ, ಬಂದು ಇಲ್ಲಿ ಊಟ ಮಾಡಿ ನೀರು ಕುಡ್ದು ಹೊಕ್ಕಾವು. ತಮ್ಮನ್ನ, ನೀವು ಹೋಮ್ವರ್ಕ್ ಮಾಡಿದ್ದಿ?
ಹ್ಮ್. ಇಲ್ಲ.
ಮತ್ತು ಯಾವಾಗ ಮಾಡಿದ್ದಿ?
ಮಾಡ್ತೀನಿ.
ಮತ್ತೆ ಯಾವಾಗ?
ಮಾಡ್ತೀನಿ.
ಕಳ್ಳಿ ತಿಂತೇನಿ, ಆಮೇಲೆ ವ್ಯವಸ್ಥೆ ಆದ್ಮೇಲೆ ಮತ್ತೆ ಹೋಮ್ವರ್ಕ್ ಮಾಡ್ತೀನಿ.
ಹ್ಞೂ. ನೀನು ಹಂಗೆ ಮಾಡಬಾರ್ದು. ನೀ ಸ್ಕೂಲ್ತ ಬರ್ತೀಯಲ್ಲ, ಬಂದು ಕೂಡ್ಲಿಕ್ಕೆ ನಾ ಚಾರ ನಾಷ್ಟಾರ ಮಾಡ್ಬೇಕು. ಶಾಲ್ಯಾಗ ಏನು ಕೊಡ್ತಾರೆ ಹೋಮ್ವರ್ಕ್ ಎಲ್ಲ ಮಾಡ್ಬೇಕು. ಆಮ್ಯಾಗೈತೆ ನೀನು ಆಟ ಆಡಕ್ಕೆ ನಿಂದಿರ್ಬೇಕು.
ನಾಗಾಡಂಗಿಲ್ಪ.
ಹ್ಞೂ.
ಬಿಟ್ಟೆನ ಈಗ ಆಟಾಡಕ್.
ಬಿಟ್ಟೇನ ಈಗ? ಹ್ಞೂ. ನಮ್ಮ ಮನೆಯೊಳಗೆ ಐತಲ್ರಿ, ದಿನ ಬೆಳಿಗ್ಗೆದ್ದು ಉಪ್ಪಿಟ್ಟು ಇಲ್ಲ ಅವಲಕ್ಕಿ ಇರ್ತೈತೆ ನಾಷ್ಟ ಒಳಗೆ. ಬಟ್ ಇವತ್ತು ಉಪ್ಪಿಟ್ಟು ಇಲ್ಲ, ಅವಲಕ್ಕಿನೂ ಇಲ್ಲ. ಡೈರೆಕ್ಟ್ ಏನ್ರಿಪ್ಪ ಅಂತ ಹೇಳಿದ್ರೆ ಬಿಸಿ ಬಿಸಿ ರೊಟ್ಟಿ ಊಟ ಮಾಡೋದು ಇವತ್ತು. ರೊಟ್ಟಿ ಜೋಡಿ ನೋಡ್ರಿ ಪಲ್ಯ ಏನೈತೆ ಅಂಥೇಳಿ ಇಲ್ಲಿ ಜಿಂಗೆ ಪಚಡಿ ಐತ್ರಿ. ಜಿಂಗೆ ಪಚಡಿ ಯಾರ್ಯಾರು ಊಟ ಮಾಡಿರಿ ಅವ್ರೊಂದು ಕಮೆಂಟ್ ಮಾಡಿ ಹೇಳ್ರಿ, ಯಾರ್ಯಾರು ಊಟ ಮಾಡಿಲ್ಲ. ಆಮ್ಯಾಗ ಇದು ಜಿಂಗೆ ಪಚಡಿ ಅಂದ್ರೆ ಏನ್ರಿಪ್ಪ ಅಂದ್ರೆ ಒಣ ಮೀನ ರೀ ಇದು. ಒಣ ಮೀನದ ರೆಸಿಪಿ ಸ್ಪೆಷಲಿ ಜಿಂಗೆ ಪಚಡಿ ನಿಮ್ಗೆ ಬೇಕಂತ ಹೇಳಿದ್ರೆ ಕಮೆಂಟ್ ಮಾಡಿರಿ, ನಿಮ್ಮ ಸಂಬಂಧ ನಾವು ಈ ರೆಸಿಪಿ ಮಾಡಿ ತೋರಿಸ್ತೇವಂತೆ. ಆಮ್ಯಾಗ ಇದೇನ್ರಿಪ್ಪ ಅಂತ ಹೇಳಿದ್ರೆ ತತ್ತಿ ಕಾರಿಜಾರಿ ಇದೆ. ತತ್ತಿ ಕಾರಿಜ ಅಲ್ರಿ, ತತ್ತಿ ಸಾರಿದೆ. ಬರ್ರೀಗ ಬಿಸಿ ಬಿಸಿ ರೊಟ್ಟಿ, ಜಿಂಗೆ ಪಲ್ಯ, ತತ್ತಿ ಸಾರು, ಚೌಳಿಕಾಯಿ ಪಲ್ಯ ಹಾಕ್ಕೊಂಡ ಮಸ್ತಾಗಿ ಒಂದು 3-4 ರೊಟ್ಟಿ ಬಡಿನಂತೆ. ಆತ್ರಿಪ್ಪ ಈಗ ಸಂತಿಗೆ ಹೋದ್ವಿ, ನಮಗೆ ಏನೇನು ಬೇಕಲ್ರಿ ಎಲ್ಲ ತೊಗೊಂಬಂದ್ವಿ. ತೊಗೊಂಬಂದ್ಮ್ಯಾಗ ಏನು ಕೆಲಸ ರೀಪ್ಪ ಅಂತೇಳಿ ಎಲ್ಲ ಸಪ್ರೇಟ್ ಮಾಡ್ಬೇಕು. ಇದು ಮಸ್ತ್ ಐತಿ ನೋಡಿ ಸಲ ಕೊತ್ತಂಬರಿ, ಕೊತ್ತಂಬರಿ ಫ್ರೆಶ್ ಐತಿ.
ಹ್ಮ್, ಹಸರು. ಹ್ಮ್.
ಇದನ್ನ ಪಾಲಕಲ್ಲ, ಇದು ಪಾಲಕಲ್ಲಿದೆ ಮೆಂತ್ಯ.
ಹ್ಮ್. ಹ್ಮ್.
ಇದು
ಅದು ಮೆಂತ್ಯನ.
ಎರಡು ಮೆಂತ್ಯನ ನೀವು?
ಹ್ಮ್.
ನನಗೆ ಅನ್ಸಿದ ಪ್ರಕಾರ ಇವು ಅವಳಿ ಜೋಡಿ ನೋಡಿ, ಅದಕ್ಕೆ ಸೇಮ್ ಕಾಣಕತ್ತಾವ ಅವು, ನನಗೆ ಗೊತ್ತಾಗಲಿಲ್ಲ.
ಹ್ಮ್. ಎರಡು ಸೇಮ್ ಅದಾವು.
ಇವೇನು ತೊಗೊಂಬಂದು ಬೆಂಡೆಕಾಯಿನ ಎಳೆವದಾವೋ ಬಲ್ತಿದ್ದಾವೋ ಏನು?
ಎಳೆ ಅದಾವ.
ಹೌದು ನೋಡಿ, ಎಳೆ ಅದಾವ ಇವು. ಮಸ್ತ್ ಅದ ನೋಡ್ರಿ ಬೆಂಡೆಕಾಯಿ. ಬೆಂಡೆಕಾಯಿ ಕಬಾಬ್ ಅಂತೂ ನಮ್ಮ ಮನ್ಯಾಗ ಮಾಡ್ತಾರ್ರಿಪ್ಪ, ಈ ಪರಿ ಮಾಡ್ತಾರೆ, ಭಾರಿ ಖತರ್ನಾಕ್ ಅಂದ್ರೆ ಖತರ್ನಾಕ್ ಮಾಡ್ತಾರೆ ರೀ. ನೋಡಕ್ಕೂ ಹಂಗೆ ಕಾಣ್ತಾವು, ಟೇಸ್ಟಿನೂ ಹಂಗೆ ಇರ್ತಾವೆ ಅವು. ಆಮ್ಯಾಗ ಇವತ್ತು ನೀವು ಒಂದು ಏನು ಫೇಲ್ ಮಾಡಿದ್ವಿ ಗೊತ್ತಾನೆ?
ಹ್ಮ್.
ನೋಡಿ ಹೆಂಗದಾವ ಗಜರಿ, ಎಷ್ಟು ಮಸ್ತ್ ಅದ ನೋಡಿ ಕೆಂಪಗೆ ಇವು. ನೋಡಿ, ಒಂದೂವರೆ ತೊಗೊಂಡು, ಒಂದು ಅರ್ಧ ತೊಗೊಂಡು. ಇದು ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಇದ್ರಾಗಿರ್ತಾವೆ ರೀ ಬುಟ್ಟಿ ಒಳಗೆ ಇವು. 10 ರೂಪಾಯಿಗೆ ಬುಟ್ಟಿ, 5 ರೂಪಾಯಿಗೆ ಬುಟ್ಟಿ, 5 ರೂಪಾಯಿ ಬುಟ್ಟಿ, 5 ರೂಪಾಯಿ ಬುಟ್ಟಿ ಇರಂಗಿಲ್ಲ ಬಿಡ.
5 ರೂಪಾಯಿ ಬುಟ್ಟಿ ಇಲ್ಲ, 10 ರೂಪಾಯಿ ಬುಟ್ಟಿ.
ಈಗ ಏನಿದ್ರು 10 ರೂಪಾಯಿ, 20 ರೂಪಾಯಿ, 15 ರೂಪಾಯಿ ಹಿಂಗೆ ಬುಟ್ಟಿ ಇರ್ತಾವಲ್ಲ ರೀ. 10 ರೂಪಾಯಿಗೆ ಒಂದು ಬುಟ್ಟಿ ಒಳಗೆ ಐತಲ್ಲ ರೀ, ಮೆಣಸಿನ್ಕಾಯಿ ಹಾಕಿರ್ತಾರೆ, ಹೆಂಗೆ ಕ್ಯಾರೆಟ್ ಹಾಕಿರ್ತಾರೆ, ಬದ್ನೆಕಾಯಿ ಹಾಕಿಟ್ಟಿರ್ತಾರೆ. ನಮಗೇನು ಬೇಕಲ್ಲ ನಾವು ತೊಗೋಬೋದು. ಸೊ ನೋಡಿರಿ, ನಮ್ಮ ಮನ್ಯಾಗ ವಾರಕ್ಕೆ ಸಂತೆ ಅಂತೇವೆ ಕರೆ ನಾವು, ಆದರೆ ಒಂದು ವಾರದ ಮಟ್ಟ ಬರಂಗಿಲ್ಲ ರೀ ಇವು. ನಡಕ ಖಾಲಿ ಆಗಿಬಿಟ್ಟಿರ್ತಾವೆ. ಆವಾಗ ಏನು ಮಾಡ್ತೇವೆ ನಾವು, ನಮ್ಮ ವಾರ ಅಂಗಡಿ ಕಡೆ ಐತಲ್ರಿ ಹೋಗ್ತೇವೆ. ಅಲ್ಲಂತೂ ದಿನಾ ಸಂತೆ ಇರ್ತೈತಿ, ಡೈಲಿ ಮಾರ್ಕೆಟ್ ಅದು. ಅಲ್ಲಿ ಹೋಗಿ ನಮಗೇನು ಬೇಕಲ್ಲ ಮತ್ತೆ ತೊಗೊಂಬರ್ತೇವೆ, ಮತ್ತು ನಮ್ಮ ಜೀವನ ನಾವು ನಡೆಸ್ತೇವೆ. ಯಾಕಂದ್ರೆ ಜೀವನ ನಡಿಬೇಕಂದ್ರೆ ಊಟ ಮಾಡ್ಬೇಕು, ಊಟ ಮಾಡ್ಬೇಕಾದ್ರೆ ತರಕಾರಿ ಬೇಕಾ, ತರಕಾರಿ ಹೋಗಿ ತರಬೇಕಾ ನಾವು. ಇವು ಭಾರತ ಸೌತೆಕಾಯಿನೂ
ಹ್ಮ್, ಎಳೆ ಅದಾವ ಅವು.
ಇವು ಬುಟ್ಟಿ ಅದಿಲ್ಲ, ಇವು ಹತ್ರ ಬುಟ್ಟಿನ
ಹ್ಮ್, ಅವು 10 ರೂಪಾಯಿ ಬುಟ್ಟಿನ.
ಹೆಚ್ಚಾನ ನೀ ಏನು ತೊಗೊಂತಲ್ಲ ಬುಟ್ಟಿಗಟ್ಲೆ ಯಾವ ನಿಂದು ಏನಿದ್ರು.
ಹ್ಮ್.
ಯಾಕಂದ್ರೆ ನಮಗೆ ಹಿಂಗೆ ನಡೆಯಂಗನೇ ಇಲ್ಲ ಕೆ ಜಿಗಟ್ಲೆ, ನಮಗೇನಿದ್ರು ಬುಟ್ಟಿಗಟ್ಲೆ.
ಟಮಾಟೆ ಹಣ್ಣು ಒಂದ 4 ಕೆಜಿ ಗಂಟ್ಲೆ ತಗೊಳೋದು.
ಅದು ಎಂಥ ಬುಟ್ಟಿ ರೀಪ್ಪ ಅಂದ್ರೆ 10 ರೂಪಾಯಿ ಬುಟ್ಟಿ ಬೇಕು ನಮಗೆ.
ಹ್ಮ್.
ಈ ಸೋಟ್ರ್ ಯಾರಿಗ್ರಿಪ್ಪ ಅಂತ ಹೇಳಿದ್ರೆ ನಮ್ಮ ವಾರಿಗೆ ರೀ.
ಇದನ್ನ ಫೋಲ್ಡ್ ಮಾಡಿ ಇಟ್ಕೊಂಡು ಹೋದವ್ರಿಗೆ ಕೊಟ್ಟು ಬರೋಣ್ರಿ.
ಇದು ಒಂದು ಕೆಲಸ ಮಾಡಿ ನಾನು.
ಏನು?
ಈ 500 ರೂಪಾಯಿ ಐತಲ್ಲ, ಆ ಪಾಕೆಟ್ನಾಗ ಇಡ.
ಇದ್ರೊಳಗ?
ಹ್ಞೂ, ಅಮ್ಮಾಗ ಚೆಕ್ ಮಾಡಂತ ನಾನು.
ಹಾಂ, ಇದ್ರಾಗ ಇಟ್ಟಿರ್ತೇನೆ ನೋಡ.
ಹ್ಞೂ, ಅಂದ್ರೆ ಹೆಂಗೆ ಬರ್ತಾನೆ, ಅಮ್ಮಾಗ ಸೋಟ್ರ್ ಕೊಡೋಣ ಫಸ್ಟ್.
ಹ್ಞೂ.
ಟೇರ ಅಮ್ಮ ಯಾಕೆ ಗಂಟೆರ ಅಮ್ಮಾಗೆ ಸೋಟ್ರ್ ಕೊಡೋಣ. ಅಮ್ಮ ತಗೊಮ್ಮ, ನಿನ್ನ ಸಂಬಂಧ ನಾವು ಹೊಸ ಸೋಟ್ರ್ ತಂದೆ ಅಂತ ಹೇಳೋಣ.
ಹ್ಞೂ.
ಆಮ್ಯಾಗ ಏನು ಮಾಡೋಣ, ಆ ಜೇಬ್ ಚೆಕ್ ಮಾಡುವ ಅಂತ ಹೇಳೋಣ.
ಹ್ಞೂ. ಹ್ಞೂ.
ನೋಡೋಣ ಅಮ್ಮನ ರಿಯಾಕ್ಷನ್ ಹೆಂಗಿರ್ತೈತೆ ಅಂತೇಳಿ.
ಆತ.
ಕ್ಯಾಮ ಗುಡ್ಡು?
ನೆಕ್ಸ್ಟ್ ಟೈಮ್ ಪಾರ್ಟಿ ಗಾಟಿ ಶಾಟಿ.
ನೆಕ್ಸ್ಟ್ ಟೈಮ್ ಆಮ ಪಾರ್ಟಿ ಗುಲ್ಟಿ ಶಾಲ್ಟಿ ಪಿಟಿ ತೊಗೊಬರೋಣ ಈಗ. ಸಾನಿಯಾ?
ಇಬ್ರು ರೊಕ್ಕ ಕೊಟ್ಟ ನಮ್ಗ.
ಇಬ್ರ?
ರೊಕ್ಕ ಕೊಟ್ಟ ನಮ್ಗ.
ಅವ್ರು ಇದನ್ನ ಇಟ್ಟಾರಲ್ಲ ಬಿಸಿ.
ಎದಕ್ಕೆ?
ಬಿಸಿ ಬಿಸಿ, ಸಣ್ಣ ಬಿಸಿ.
ಸಣ್ಣ ಸಣ್ಣ ಮಕ್ಳದ್ ಬಿಸಿ. ಅದನ್ನೆಲ್ಲ ರೊಕ್ಕ ಕಲೆಕ್ಟ್ ಮಾಡೋದು ಈಕಿ.
ಹೌದಾ? ಬಾ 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 ಬಾ.
ಹೆಂಗ?
ಇದು ಸಾನಿಯಾ, ಇದು ತಗೊಂತೇನ ಈಕಿಗ
ಮಸ್ತ್ ಮನ್ನ.
ಮುಂದಿನ ಸಂಡೆ ನಾ ಪಾರ್ಟಿ ಕೊಡಿಸ್ಬೇಕ.
ಅರ್ಶಿಯಾಗ.
ಇದೇನೈತಲ್ರಿ, ಈಗಿನ ಕ್ಲೈಮೇಟಿಗೆ ಇದು ಭಾರಿ ಸೂಟೇಬಲ್ ನೋಡ್ರಿ.
ನಂದಿರ್ತೈತಿ.
ಇಂಥದ್ದು ಯಾರ್ಯಾರು ತೊಗೊಂಡಿಲ್ಲ ತಗೋರಿ. ಥಂಡಿ ಮಾತ್ರ ಅದಕ್ಕೆ ಒಟ್ಟ ಹತ್ತಂಗಿಲ್ಲ.
ಹತ್ತಂಗಿಲ್ಲ, ಕಿವಿನೂ ಕೇಳಂಗಿಲ್ಲ.
ಕಿವ್ಯಾಗ ಕೇಳಂಗಿಲ್ಲ, ಕಿವಿ ಕೇಳ್ತಾವು. ಹಾಕೋ ನೋಡೋಣ.
ಹಾಕೊಂಡಿದ್ನಲ್ರಿ ಈಗ.
ನಾನೇ ಟೆಸ್ಟ್ ಮಾಡ್ತೀನಿ ಕಿವಿ ಕೇಳ್ತಿದ್ದಿಲ್ಲ ಅಂತೇಳಿ.
ಕೇಳ್ತ.
ಹಾಂ ಸುಮ್ಮನೆ ಕೊಡ, ಅಮ್ಮ ಸುಟ್ರೆ ಕೊಡ.
ಹ್ಮ್.
ಸ್ವೆಟರ್ ತಂದ್ರೆ
ಹಾಂ ಅಮ್ಮ.
ಹ್ಞೂ.
ಅಯ್ಯೋ, ಚಲೋ ಐತಲ್ರಿ. ಹೊಲಸು ಕಾಣಂಗಿಲ್ಲ, ಏನಿಲ್ಲ ಬಿಡು. ಎದ್ದಿದೆ ಚಲೋ ಐತ್ಲ, ಮಸ್ತ್ ಐತ್ ಬಿಡು ಸ್ವೆಟರ್, ಲಪ್ತ ಐತಿ.
ಹ್ಮ್.
ಹಾಂ, ಜೇಬ್ತಾಯಿ.
ಜೇಬ್ನಾಗ ಅಲ್ಲದ ನೋಡು, ಸೈಡ್ನಾಗ, ಇಲ್ಲಿ ಇಲ್ಲಿ ಇತ್ತು.
ಅಯ್ಯ, ಇಲ್ಲೇ ಅದಾವನ?
ಹ್ಮ್.
ಚಲೋ ಅದಾವಲ್ ಬೇ.
ಚೆಕ್ ಕರ್ಮ ಕೆತ್ತೆರಮ್ಮೆ ಕಿಶೆ ಕಿಶೆ ಬಲ್.
ಇದೇನು? ಗೊತ್ತೇ ಇಲ್ಲ. ಆ
ನಮ್ಮ ವಾರ ನೋಡ್ರಿ ಮತ್ತೆ ಚೆಕ್ ಮಾಡಕತ್ತಾರೆ, ಒಂದಾಗಿತ್ತು ಎಷ್ಟು ಅದಾವ ಅಂತೇಳಿ.
ಅಲ್ಲ, ಒಂದ್ ಕಿಸೆದಾಗ ಕೈ ಇಟ್ಕೊಂಡ್ಗೆ ಏನು ಸಿಗ್ಲಿಲ್ಲ, ಮತ್ತೆ ಕಿಸೆದಾಗ ಕೈ ಇಟ್ಕೊಂಡ್ಗೆ 500 ರೂಪಾಯಿ ಸಿಗ್ತೀವ. ನಸೀಬ್ ಎಂತ ನೋಡದ್ದು.
ಹ್ಞೂ ರೀ.
ಆ ಕುಂತಲ್ಲಿದ ಚಲೋ ಅಲ್ಲ. ಸ್ವೆಟರ್ ಬಂತು, 500 ರೂಪಾಯಿ ಬಂತು. ಮಸ್ತ್ ಐತ್ ಬಿಡು ಸ್ವೆಟರ್.
ಆಲ್ ರೈಟ್, ಆತ್ರಿಪ್ಪ ಹೋದ್ವಿ ನಮ್ಮ ವಾರ ಕಡೆ. ನಮ್ಮ ವಾರ ಹೋಗಿ ಭೇಟಿ ಆದ್ವಿ. ಆಮ್ಯಾಗ ನಮ್ಮ ವಾರಿಗೆ ಸೂಟ್ರ್ ಕೊಟ್ವಿ. ನಮ್ಮ ವಾರ ಅಂತ ಪರಿ ಏನು ರಿಯಾಕ್ಷನ್ ಕೊಡ್ಲಿಲ್ಲ ರೀ ಅವ್ರು. ಖುಷಿ ಆದ್ರಿ. ಆದ್ರೆ ಅವ್ರಿಗೇನ್ರಿಪ್ಪ ಅಂತ ಹೇಳಿದ್ರೆ, ಒಂದು 3ಲಿಂತ 5 ತಾಸು ಐತಲ್ರಿ, ಅವ್ರು ವ್ಯಾಪಾರ ಮಾಡಬೇಕ್ರಿ. ವ್ಯಾಪಾರ ಎಷ್ಟರ ಆಗಲಿ ಏನರ ಆಗಲಿ ರೀ, ಅವ್ರು ಹೋಗಿ ಅಂಗಡಿ ಹಚ್ದಾಗ ಅವ್ರಿಗೆ ಸಮಾಧಾನ ಆಕೈತ್ರಿ. ಸೊ ಖುಷಿ ಆತ್ರಿಪ್ಪ ನಮಗೂ, ನಮ್ಮ ವಾರಿಗೆ ಸೂಟ್ರ ಕೊಡ್ಸಿದ್ದೀವಿ ಅಂತೇಳಿ. ಎಗ್ ರೈಸ್ ಮಾಡಕತ್ತಿ?
ಹ್ಮ್.
ಎಗ್ ರೈಸ್, ವಾವ್. ಇದ್ರಾಗ ಬರೀ ರೈಸ ಕಾಣತೈತಿ, ಎಗ್ಗೆಲ್ಲ ಇದಾವೆ.
ತಡ್ ತಡ್ರಿ, ಬಂತ್ ನೋಡ್ರಿ ಈಗ.
ಹಂಗೆ ನೀ ಎಗ್ ರೈಸ್ ರೆಸಿಪಿ ಗಿಸಿಪಿ ಅದು ಮಸ್ತ್ ಮಾಡ್ತಿ, ತಿನ್ನಾಕ ಭಾರಿ ಟೇಸ್ಟಿನೂ ಆಗಿರ್ತೈತಿ. ಅದನ್ನು ಏನು ಮಾಡ್ತಿ ಅಂತ ಹೇಳಿದ್ರೆ ಸ್ವಲ್ಪ ಇದು ಮಾಡ್ತಿ ಕಂಜೂಸ್ತನ.
ಏನು?
ನಾಲ್ಕು ತತ್ತಿ ಹಾಕೊಲ್ಲಿ ಬರೀ ಎರಡು ಹಾಕಿದ್ಯಾ ಒಂದು ಹಾಕಿದ್ಯಾ ಮಾಡ್ತೀನಿ ನೀನು.
ಅಲ್ಲಿ ಅಂಗಡಿ ಒಳಗೆ ನೋಡ್ತಿರಲ್ಲ, ಒಂದಾಗ ಒಂದ್ ತತ್ತಿ ಒಳಗನ ನಾಲ್ಕು ಮಂದಿ ಉಣ್ತಾರ. ಅದ ಅಂದಾಗ ತತ್ತಿ ಎಲ್ಲೈತೆ ಹುಡ್ಕ್ಯಾಡಿ ಹುಡ್ಕ್ಯಾಡಿ ಹಂಗ ಉಣ್ಣೋದ್ರಾಗ ಮಜಾ ನೆಕ್ಸ್ಟ್ ಲೆವೆಲ್ ರೀ ಅದ.
ಹ್ಞೂ.
ತತ್ತಿ ಹುಡ್ಕ್ಯಾಡಿ ಹುಡ್ಕ್ಯಾಡಿ ತಿನ್ನೋದು.
ಹಂಗಂದು. ಹ್ಞೂ.
ಬರೇ ತುತ್ತಿಗೊಂದು ತತ್ತಿದ ಇದು ಬಂತಂದ್ರ ಅಷ್ಟ ಟೇಸ್ಟ್ ಅನ್ಸಂಗಿಲ್ಲ ಅದು.
ಅದೇ ಸರಿ ಅನ್ಸಂಗಿಲ್ಲ. ಕರೆ ನೀ ಹೇಳ್ದಂಗೆ ಐತಲ್ಲ, ಅದು ಹೆಂಗೆ ಆಗ್ಬೇಕು ಹೇಳೋದೆ? ಎಗ್ ರೈಸ್ ಒಳಗೆ ಎಗ್ ಐತಲ್ಲ, ಹುಡುಕ್ಯಾಡಿ ಹುಡುಕ್ಯಾಡಿ ತಿನ್ಬೇಕು, ಆವಾಗ ಅದ್ರ ಮಜಾ ಬರ್ತೈತಿ.
ಹ್ಮ್.
ಬಟ್ ನೀ ಹೆಂಗೆ ಏನು ಮಾಡಕ್ಕೆ ಹೋಗ್ಬೇಡ ಈಗ.
ಹ್ಮ್.
ಒಂದು ಎರಡರಾಗಲಿ ಮೂರರಾಗಲಿ ಎಗ್ ಹಾಕಿ ನೀನು. ವಾವ್ ತಮನ್ನ, ಏನಿದೆ? ನಮ್ಮ ತಮನ್ನ ಹೆಂಗ್ರಿಪ್ಪ ಅಂತ ಹೇಳಿದ್ರೆ ಹೊಸಾದು ಏನರ ಬರ್ಲಿ ಆಕೆ ಕೊಡಿಸ್ಬೇಕು ನಾವು. ಸೊ ಈಗ ಇದು ಟ್ರೆಂಡಿಂಗ್ ಒಳಗೆ ಐತ್ರಿ ಇದು. ಇದು ನೋಡಿರ್ಬೋದು ನೀವು ಭಾಳ ಕಡೆ. ಇದನ್ನು ತಮನ್ನ ಕೊಡ್ಸೇರಿ ಇವತ್ತು ನಾವು. ಪಟ್ ಪಟ್ ಎಗ್ ರೈಸ್ ಮಾಡಿ ಊಟ ಮಾಡಿ ಪಾಚ್ಕೊಂಬಿಡೋಣ. ಟೈಮ್ ನೋಡ್ರಿ ಈಗ 10 ಗಂಟೆ ಆಗೈತಿ. ನಾವು ನಮ್ಮ ಊರ ಕಡೆ ಹೋದಾಗತ್ತಲ್ರಿ ಟೈಮ್. ಹೌದು, ಅವಾಗ ಟೈಮ್ ಎಷ್ಟಾಗಿತ್ತೆ?
8 ಗಂಟೆ ಆಗಿತ್ತು ರೀ.
8 ಗಂಟೆ ಆಗತ್ತೆ ನೋಡ್ರಿ.
ಹ್ಮ್.
ನಾವು ನಮ್ಮ ಊರ ಕಡೆ ಹೋಗಿ ಬೆಟ್ಟಾಗಿ ಬರ್ಬೇಕಂತ ಹೇಳಿದ್ರೆ ಮಿನಿಮಮ್ 2 ತಾಸು ಬೇಕು ರೀ. ಅಂದ್ರೆ ಏನು ಮಾಡ್ತೀವ್ರಿಪ್ಪ ಅಂತ ಹೇಳಿದ್ರೆ ನಾವು ಅಲ್ಲಿ ಹೋದ್ಮ್ಯಾಗ ಪಟ್ಟಂತ ಬರಂಗಿಲ್ಲ ರೀ ನಾವು. ಅಲ್ಲಿ ಹೋಗಿ ಒಂದು ತಾಸು 1.5 ತಾಸು ಕುಂದಿರ್ತೀವಿ ರೀ, ಮಾತಾಡ್ತೀವಿ. ಆಮ್ಯಾಗ ಅಲ್ಲಿ ಹೋದ್ರೆ ನಾವು ಅಷ್ಟೇ ಹೋಗಂಗಿಲ್ಲ ರೀ, ನಮ್ಮ ತಂಗಿನೂ ಬರ್ತಾಳೆ, ನಮ್ಮ ಸುಲ್ತಾನ್ ಬರ್ತಾನೆ, ನಾವೆಲ್ಲ ಕೂಡ ಹೋಗ್ತೇವಲ್ಲ ರೀ. ಆವಾಗನ ನಮಗೆ ಮಜಾ ಬರ್ತೈತಿ. ಆಮ್ಯಾಗ ನಮಗೆ ಇಲ್ಲಿಂದ ಅಲ್ಲಿ ಮಟ್ಟ ಹೋಗಕತ್ತಲ್ರಿ, ಬೇಜಾರು ಆಗೋದಿಲ್ಲ. ನೋಡಿರಿ ನಮ್ಮ ತಾಜ್ನಗರ ಏರಿಯಾ ಐತಲ್ರಿ, ಹಂಗೆ 8 ಗಂಟೆ ಆತ್ರಿಪ್ಪ ಅಂತಿದ್ರೆ ಸೈಲೆಂಟ್ ಆಗಿಬಿಡ್ತೈತಿ. ಅದ್ರಾಗ ಈಗ ಟೈಮ್ ನೋಡಿರಿ 10 ಗಂಟೆ ಆಗೈತಿ. ಏರಿಯಾ ನೋಡಿರಿ ಫುಲ್ ಸೈಲೆಂಟ್ ಐತಿ ಈಗ. ಈಗಿನ ಥಂಡಿಗೆ ಐತಲ್ರಿ, ಮನುಷ್ಯ ಹೊರಗೆ ಬರಂಗಿಲ್ಲ, ಆ ಪರಿ ಥಂಡಿ ಐತ್ರಿಪ್ಪ.